ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು ನಿಮ್ಮ bhagyanarayanaboggavarapu. ದೇಶದಲ್ಲಿ ಒಂದು ಸಮುದಾಯದ ಮೇಲೆ ದಾಳಿ ಆದಾಗ ಅಥವಾ ಅವರ ಮೇಲೆ ದೌರ್ಜನ್ಯ ಆದಾಗ ಎಲ್ಲ ಸಮುದಾಯಗಳು ಒಗ್ಗಟ್ಟಾಗಿ ನಿಂತ್ಕೋಬೇಕು, ತಾವೆಲ್ಲರೂ ಸಹ ಭಾರತೀಯರು ಅಂತ ಆ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ಮಾಡೋದು, ಪ್ರತಿರೋಧ ತೋರಿಸೋದು, ಅದರ ಬಗ್ಗೆ ಸರ್ಕಾರ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು, ಏನೋ ಒಂದು ಮಾಡಬೇಕು. ಯಾಕಂದ್ರೆ ನಾವೆಲ್ಲ ಒಂದೇ ದೇಶದ ಪ್ರಜೆಗಳು ಅಂತ. ಆದ್ರೆ ನಮ್ಮ ದೇಶದಲ್ಲಿ ಕಳೆದ ಹನ್ನೊಂದು ಹನ್ನೆರಡು ವರ್ಷಗಳಿಂದ ಒಂದು ಸಮುದಾಯವನ್ನ ಅಟ್ಯಾಕ್ ಮಾಡಿದ್ರೆ ಮಿಕ್ಕ ಸಮುದಾಯಗಳು ಖುಷಿ ಪಡುವಂತಹ ವಾತಾವರಣವನ್ನ ಮೋದಿ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಿರ್ಮಾಣ ಮಾಡಲಾಯಿತು. ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಸಮುದಾಯದ ವಿರುದ್ಧ ಏನೇ ದೌರ್ಜನ್ಯಗಳನ್ನ ನಡೆಸಿದ್ರು ಸಹ ಇತರೆ ಸಮುದಾಯಗಳು, ಅದರಲ್ಲೂ ಅಲ್ಪಸಂಖ್ಯಾತರಾಗಿರುವಂತಹ ಕ್ರೈಸ್ತರು, ಜೈನರು ಸಹ ಅದನ್ನ ಬೆಂಬಲಿಸುವ ರೀತಿಯಲ್ಲಿ ಸಂಭ್ರಮಿಸುತ್ತಾ ಅವುಗಳನ್ನ ಕೆಲವು ಬಾರಿ ಅತ್ಯಂತ ನೀಚತನವನ್ನ ಪ್ರದರ್ಶನ ಮಾಡಿದ್ದಾರೆ. ಅಂತಹ ವ್ಯಕ್ತಿಗಳ ಪೈಕಿ ಒಂದು ಮಹಿಳೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿದ್ರು. ಆ ಮಹಿಳೆಯ ಹೆಸರು ಅನಾಮಿಕಾ ಜೈನ್ ಅಂಬರ್ ಅಂತ. ಯಾವಾಗೆಲ್ಲ ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಅಥವಾ ಮಧ್ಯಪ್ರದೇಶದಲ್ಲಿ ಅಲ್ಲಿನ ಸರ್ಕಾರ ಮಾಡಿದಾಗೆಲ್ಲ ಈ ಅನಾಮಿಕಾ ಜೈನ್ ಕುಣಿದು ಕುಪ್ಪಳಿಸಿ ಖುಷಿಯಿಂದ ಟ್ವೀಟ್ ಮಾಡೋರು. ಆ ನಂತರ ಹಾಡುಗಳನ್ನ ರಚನೆ ಮಾಡಿ, ಈಕೆ ಕವಿಯಿತ್ರು ಸಹ ಹಾಡುಗಳನ್ನ ರಚನೆ ಮಾಡಿ ಆ ಹಾಡುಗಳನ್ನ ಹಾಡೋರು ಎಂತಹ ಹಾಡು ಅಂದ್ರೆ ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಹೊಗಳಿ ಹಾಡುವ ಹಾಡುಗಳು. ಆದ್ರೆ ಈಗ ಅದೇ ಮಹಿಳೆ ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಇದೆಂತಹ ಕಾರ್ಯಾಚರಣೆ, ಇದೆಂತಹ ಕ್ರೌರ್ಯ, ಇದು ಅನ್ಯಾಯ ಅಂತ ಬಾಯಿ ಬಡ್ಕೊಳ್ತಿದ್ದಾರೆ. ಯಾಕೆಂದ್ರೆ ಮುಂಬೈನಲ್ಲಿ ಅವರ ಧರ್ಮದ ಜೈನ ಧರ್ಮದ ದೇವಾಲಯವೊಂದನ್ನ ಅಲ್ಲಿನ ಮಹಾನಗರ ಪಾಲಿಕೆ ಧ್ವಂಸ ಮಾಡಿದೆ ಬುಲ್ಡೋಸರ್ ಬಳಸಿ. ಹಾಗಾದ್ರೆ ಈ ಪ್ರಕರಣ ಏನು ಮತ್ತು ಈ ಮಹಾತಾಯಿಯ ವರ್ತನೆಯ ಬಗ್ಗೆ, ಆಕೆ ಕಟ್ಟಿರುವ ಹಾಡುಗಳ ಬಗ್ಗೆ, ಆಕೆ ಟ್ವೀಟ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಒದಗಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಆ ನಂತರ ಆ ದೇವಸ್ಥಾನದ ಬಗ್ಗೆಯೂ ಸಹ ನಾವು ಒಂದಷ್ಟು ತಿಳ್ಕೊಳ್ಳೋಣ. ಮುಂಬೈ ನಲ್ಲಿರುವಂತಹ ತೊಂಬತ್ತು ವರ್ಷ ಹಳೆಯದಾದಂತಹ, ಕೆಲವರ ಪ್ರಕಾರ ಇನ್ನೂ ಹಳೆಯದದು, ಆದ್ರೆ ಕನಿಷ್ಠ ತೊಂಬತ್ತು ವರ್ಷ ಹಳೆಯದಾದ ಪಾರ್ಶ್ವನಾಥ ದಿಗಂಬರ ಮಂದಿರ್, ಜೈನ ದೇವರ ಜೈನ ಧರ್ಮದ ಪಾರ್ಶ್ವನಾಥ ದಿಗಂಬರ ಮಂದಿರ್ ಮೇಲೆ ಒಂದು ಬುಲ್ಡೋಸರ್ ಕಾರ್ಯಾಚರಣೆ ಆಯ್ತು. ಯಾವತ್ತಾಯ್ತು ಇದು? ಹದಿನಾರನೇ ಏಪ್ರಿಲ್ನೇ ತಾರೀಕು ಆಯ್ತು, ಹದಿನಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು. ಇಲ್ಲೊಂದು ವಿಶೇಷ ಏನು ಗೊತ್ತಾ? ಆ ವಿಚಾರವಾಗಿ ಅದು ಅಕ್ರಮ ಕಟ್ಟಡನ ಅಲ್ಲವಾ, ಆ ದೇವಸ್ಥಾನ ಇರ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಮರುದಿನ ವಿಚಾರಣೆ ಇತ್ತು ಕೋರ್ಟಲ್ಲಿ. ಹದಿನೇಳನೇ ತಾರೀಕು ಏಪ್ರಿಲ್ ಹದಿನೇಳಕ್ಕೆ ವಿಚಾರಣೆ ಇತ್ತು, ಹದಿನಾರಕ್ಕೆ ಅಲ್ಲಿ ಕಾರ್ಯಾಚರಣೆ ಆಗತ್ತೆ. ಬುಲ್ಡೋಸರ್ ಬಳಸಿ ಆ ದೇವಸ್ಥಾನವನ್ನ ನಿರ್ನಾಮ ಮಾಡಿ ಹಾಕಿದ್ರು. ನೋಡಿ, ಅದರ ವಿರುದ್ಧ ಜೈನರು ಯಾವ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಒಂದ್ಸಲ ನೋಡ್ಬಿಡಿ ಜೈನರ ಪ್ರತಿಭಟನೆಯನ್ನ, ಆಮೇಲೆ ಮುಂದಕ್ಕೆ ಹೇಳ್ತೀನಿ.
ನೋಡಿದ್ರಲ್ಲ, ಜೈನರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಿಳಿದಿದ್ದಾರೆ. ಕಪ್ಪು ಪಟ್ಟಿಯನ್ನು ಧರಿಸಿ ಎಲ್ಲ ಜೈನರು, ಮುಂಬೈನಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲ ಜೈನರು ಒಂದು ಕಡೆ ಕೂಡಿ ಶಾಂತಿಯುತವಾಗಿ ಮಾಡ್ತಿದ್ದಾರೆ. ಆದರೆ ಉಗ್ರವಾದ ಕೋಪ ಅವರ ಮನಸ್ಸಿನಲ್ಲಿದೆ. ಇದು ಅನ್ಯಾಯ, ಮತ್ತೆ ಅಲ್ಲಿ ಮಂದಿರವನ್ನ ಕಟ್ಟೆ ಕಟ್ತೀವಿ ಅನ್ನುವಂತಹ ಘೋಷಣೆಗಳೊಂದಿಗೆ ಆ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅನಾಮಿಕಾ ಜೈನ್ ಅಂಬರ್ ಅನ್ನುವಂತಹ ಕವಿಯಿತ್ರಿ, ಆ ಕವಿಯಿತ್ರಿಯು ಸಹ ಜೈನ ಧರ್ಮೀಯ ಅಲ್ವಾ, ಹಾಗಾಗಿ ಅವ್ರಿಗೂ ಸಿಟ್ಟು ಬಂದ್ಬಿಟ್ಟಿದೆ. ಆದ್ರೆ ಅವ್ರಿಗೆ ಸಿಟ್ಟು ಬರಬಾರ್ದಿತ್ತು. ಯಾಕೆಂದ್ರೆ ಅವರು ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಪ್ರಶಂಸೆ ಮಾಡುವವರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ರು. ಬುಲ್ಡೋಸರ್ ಕಾರ್ಯಾಚರಣೆ ಬಗ್ಗೆ ಹಾಡು ಕಟ್ಟಿ ಹಾಡಿ ಸಂಭ್ರಮ ಪಡ್ತಾ ಇದ್ರು. ಸಭೆ ಸಮಾರಂಭಗಳಲ್ಲಿ ಹಾಡೋರು ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಹೊಗಳಿ, ಯೋಗಿ ಆದಿತ್ಯನಾಥರನ್ನ ಹೊಗಳಿ. ಆ ಹಾಡನ್ನು ಒಂದ್ಸಲ ಕೇಳಿಸ್ಕೊಳ್ಳಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ ಆಕೆ ಯಾವ ಮಟ್ಟಕ್ಕೆ ಹೋಗಿ ಬುಲ್ಡೋಸರ್ ಕಾರ್ಯಾಚರಣೆಗಳನ್ನ ಸಮರ್ಥನೆ ಮಾಡ್ಕೊಳ್ತಿದ್ಲು ಅಂತ.
अब सबरे मिट्टी में मिल जाए अब सबरे, बुलडोजर को बुलगो धाबा। काय के यूपी में बाबा है, यूपी में बाबा, यूपी में बाबा।
ನೋಡಿದ್ರಲ್ಲ, ಈ ಬುಲ್ಡೋಸರ್ ಕಾರ್ಯಾಚರಣೆಗಳನ್ನ ಈ ಮಟ್ಟಕ್ಕೆ ಸಮರ್ಥನೆ ಮಾಡಿದಂತಹ ಈ ಮಹಿಳೆ ಈಗ ಕಣ್ಣೀರು ಹಾಕ್ತಾ ಇದ್ದಾರೆ. ಇವರ ಟ್ವೀಟ್ ನೋಡಿ, ಇದು ಅನ್ಯಾಯ, ಬಿ ಎಂ ಸಿ ಮಾಡಿರುವಂತಹದ್ದು ಸಹಿಸಿಕೊಳ್ಳಲಾಗದಂತಹ ಅನ್ಯಾಯ. ಬಿ ಎಂ ಸಿ ಅಂದ್ರೆ ಮುಂಬೈ ಮಹಾನಗರ ಪಾಲಿಕೆ ಏನಿದೆ ಅದು ಕೋರ್ಟಿಗಿಂತ ಮೇಲ, ಕೋರ್ಟಿನ ಆದೇಶಗಳು ಬರೋದಕ್ಕಿಂತ ಮೊದಲೇನೆ ಈ ದೇವಸ್ಥಾನವನ್ನ ಹೇಗೆ ಕೆಡವುದ್ರು, ಇದು ಅನ್ಯಾಯ, ಇದನ್ನ ನಾವು ಸಹಿಸಿಕೊಳ್ಳೋದಿಲ್ಲ ಅಂತ ದೊಡ್ಡ ಮಟ್ಟದಲ್ಲಿ ಈಕೆ ಆಕ್ರೋಶವನ್ನ ಅದೇ ಟ್ವಿಟ್ಟರ್ನಲ್ಲಿ ಮಾಡ್ತಿದ್ದಾರೆ. ಅದೇ ಟ್ವಿಟ್ಟರ್ನ ಈಕೆ ಬಳಸ್ಕೊಂಡಿದ್ದು ಈ ಹಿಂದೆ ಬುಲ್ಡೋಸರ್ ಕಾರ್ಯಾಚರಣೆ ಸೂಪರ್, ಯೋಗಿ ಆದಿತ್ಯನಾಥ್ ಜಿಂದಾಬಾದ್, ಪ್ಲಸ್ ಶಹೀನ್ ಬಾಗಲ್ಲಿ N R C C A ವಿರುದ್ಧ ಪ್ರತಿಭಟನೆಗಳು ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಈಕೆ ಟ್ವೀಟ್ ಮಾಡಿದ್ಲು, ಅಲ್ಲಿ ಬುಲ್ಡೋಸರ್ ಹರಿಸ್ಬೇಕು, ಮುಸ್ಲಿಮರ ಮೇಲೆ ಬುಲ್ಡೋಸರ್ ಹರಿಸಿ ಅಂತ ಒಂದೊಮ್ಮೆ ಒಮ್ಮೊಮ್ಮೆ ಟ್ವೀಟ್ ಮಾಡೋರು, ಎಲ್ಲ ಮಾಡ್ತಾ ಇದ್ದಂತ ಆಕೆ ಇವತ್ತು ಬುಲ್ಡೋಸರ್ ಕಾರ್ಯಾಚರಣೆ ವಿರುದ್ಧ ಎಲ್ಲಿಲ್ಲದ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ ಮತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ. ನಮ್ಮಂತವರ ಮೇಲೆ, ಸಣ್ಣ ಪುಟ್ಟ ಜನರುಗಳ ಮೇಲೆ ನೀವು ಬುಲ್ಡೋಸರ್ ಹರಿಸ್ತೀರಿ, ನಿಮಗೆ ದೊಡ್ಡ ದೊಡ್ಡ ಶ್ರೀಮಂತ ಬಿಲ್ಡರ್ಗಳ ಮೇಲೆ ಬುಲ್ಡೋಸರ್ ಹರಿಸೋದಕ್ಕೆ ಧೈರ್ಯ ಇಲ್ಲ. ಅಬ್ಬಾ, ಎಂಥ ಮಾತು! ಬುಲ್ಡೋಸರ್ ಕಾರ್ಯಾಚರಣೆಯನ್ನ ಉತ್ತರ ಪ್ರದೇಶದಲ್ಲಿ, ಮಧ್ಯಪ್ರದೇಶದಲ್ಲಿ ಅವರ ಧರ್ಮದ ಕಾರಣಕ್ಕೆ ಎಂತಹ ಕಡುಬಡವರ ಮೇಲೆ ಬಳಸ್ತಿರ್ಬೇಕಾದ್ರೆ ಖುಷಿ ಪಟ್ಟಂತ ಈ ಮಹಿಳೆ ಇವತ್ತು ಹೇಳ್ತಾಳೆ, ಶ್ರೀಮಂತರನ್ನ ಬಿಟ್ಟು ಬಡವರನ್ನ ಅಟ್ಯಾಕ್ ಮಾಡ್ತಿದ್ದೀರಾ ನೀವು ಯಾಕೆ? ತನ್ನ ಧರ್ಮದ ದೇವಸ್ಥಾನದ ಮೇಲೆ ಅಟ್ಯಾಕ್ ಆಯ್ತು. ಅಲ್ಲಿ ಅವರಿಗೆ ಆಕೆಗೆ ಜ್ಞಾನೋದಯ ಆಗಲೇ ಇಲ್ಲ. ಈಗಲಾದ್ರೂ ಜ್ಞಾನೋದಯ ಆಗಿದೆ ಅಂತ ಅನ್ಕೊಳ್ತೀರಿ ಅಂದ್ರೆ ಅದು ನಿಮ್ಮ ಮೂರ್ಖತನ ಆಗುತ್ತೆ. ಅಂದ್ರೆ ಯಾಕೆಂದ್ರೆ ಈಕೆಗೆ ತನ್ನ ಧರ್ಮದ ಮೇಲೆ ಅಟ್ಯಾಕ್ ಆಗಬಾರ್ದಾದ್ರೆ ಮುಸ್ಲಿಮರ ಮೇಲೆ, ದಲಿತರ ಮೇಲೆ, ಯಾರ ಮೇಲೆ ಬೇಕಾದ್ರೆ ಆಗಬಹುದು. ಆಗ ಮತ್ತೆ ಖುಷಿ ಪಟ್ಟು ಮತ್ತೆ ಸಂತೋಷದಿಂದ ಹಾಡಿ ಹೊಗಳಿ ಹಾಡಿ ಕಟ್ಟಿ ಏನಾದ್ರೂ ಖುಷಿ ಪಡ್ತಾಳೆ, ಅದಂತೂ ಗ್ಯಾರಂಟಿ. ಆದ್ರೆ ತಲೆಗೆ ಬಿದ್ದ ನೀರು ಕಾಲಿಗೆ ಬರಲೇಬೇಕು. ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದಿದೆ ಅಂದ್ರೆ ಈ ಕಡೆಗೆ ಬಂದೇ ಬರುತ್ತೆ, ನಿಮ್ಮ ಮನೆಗೂ ಬೀಳುತ್ತೆ ಅನ್ನುವಂತಹ ಜ್ಞಾನ ಇರಬೇಕು. ಹಾಗಾಗಿ ಯಾರು ಏನು ಯಾವ ಉದ್ದೇಶಕ್ಕೆ ಮಾಡ್ತಿರೋದೆ ಮಾಡ್ತಿದ್ದಾರೆ, ಅವರ ಉದ್ದೇಶ ಕೆಟ್ಟದಿದ್ರು ಸಹ ನನಗೆ ಖುಷಿ ಕೊಡುತ್ತೆ ಅನ್ನೋ ಕಾರಣಕ್ಕಾಗಿ ಬೇರೆ ಯಾವುದೋ ಧರ್ಮ ಸಮುದಾಯದ ಮೇಲೆ ಅಟ್ಯಾಕ್ ಆಗ್ತಿದೆ, ನಾನು ಅದಕ್ಕೆ ಖುಷಿ ಪಡಬೇಕನ್ನೋ ಕಾರಣಕ್ಕೆ ಖುಷಿ ಪಟ್ರೆ ಈ ರೀತಿ ನಮ್ಮದೇ ಮನೆಗೆ ಬೆಂಕಿ ಬಿದ್ದಾಗ ಬಾಯ್ ಬಾಯ್ ಬಡ್ಕೋಬೇಕಾಗತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ನೋಡ್ತಾ ಇರಿ Suddi Circle. ನಮಸ್ಕಾರ.